ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ಎಸ್ ವೀಕ್ಷಕರೇ, ನಮ್ಮ ರಾಜ್ ನ್ಯೂಸ್ ನಲ್ಲಿ ನಾವು ನಿರಂತರವಾಗಿ ಈಗ ಕ್ಷೇತ್ರಗಳ ವಾರು ಎಂಪಿ ಯಾರು ಅನ್ನುವಂತಹ ಚರ್ಚೆಗೆ ದುಂಬಾಲನ್ನ ಬಿದ್ದಿದ್ದೀವಿ. ಎಸ್, ಇವತ್ತು ಬೆಂಗಳೂರು ಕೇಂದ್ರದ ಎಂಪಿ ಯಾರು, ನಿಮ್ಮ ಮತ ಯಾರಿಗೆ ಅನ್ನುವಂತಹ ಬೂತಿಂಗ್ ಪೋಲ್ ಅನ್ನ ನೀವು ಈಗಾಗಲೇ ಆರಂಭ ಮಾಡಿದ್ದೀವಿ. ಸಾಕಷ್ಟು ಕರೆಗಳು ಬರ್ತಾ ಇದೆ. ಹಾಗಾದ್ರೆ ತಡ ಯಾಕೆ? ನೀವು ಕೂಡ ನಮ್ಮ ರಾಜ್ ನ್ಯೂಸ್ ನಲ್ಲಿ ಏನು ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ನಿಮ್ಮ ಮತ ಯಾರಿಗೆ ಏನು ಅನ್ನೋದ್ರ ಮಾಹಿತಿಯನ್ನು ಕೂಡ ಕೊಡಬಹುದು ಅಂತ ಹೇಳ್ತಾ ಇದ್ದೀನಿ. ಒಟ್ಟಾರೆಯಾಗಿ ಕ್ಷಣದಿಂದ ಕ್ಷಣಕ್ಕೆ ರಂಗೇರ್ತಾನೆ ಇದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ loksabha ಚುನಾವಣೆ. ಒಟ್ಟಾರೆಯಾಗಿ ಒಂದು ಕಡೆ ರಾಷ್ಟ್ರೀಯ ಪಕ್ಷಗಳು ನಾನಾ ರೀತಿಯಾದಂತಹ ಕಸರತ್ತನ್ನು ನಡೆಸ್ತಾ ಇದೆ. ಒಟ್ಟಾರೆಯಾಗಿ ಇಲ್ಲಿ ದೆಹಲಿ ಗದ್ದುಗೆಯನ್ನ ಏರ್ಲೇಬೇಕು, ದಿಗ್ವಿಜಯದ ಪತಾಕೆಯನ್ನ ಹಾರಿಸಲೇಬೇಕು ಅಂತ ಕಸರತ್ತನ್ನು ನಡೆಸ್ತಾ ಇದ್ದಾರೆ. ಹಾಗಾದ್ರೆ ಬೆಂಗಳೂರು ಕೇಂದ್ರದಿಂದ ಯಾರು ಗೆಲ್ಲಬಹುದು, ಯಾರಿಗೆ ವಿಜಯದ ಪತಾಕೆಯನ್ನ ಹಾರಿಸಬಹುದು, ಯಾರು ಸೋಲ್ತಾರೆ, ಯಾರು ಗೆಲ್ತಾರೆ ಅನ್ನುವಂತ ಪ್ರಶ್ನೆ ಮಾತ್ರ ಉದ್ಭವ ಆಗ್ತಾ ಇದೆ. ಹಾಗಾಗಿನೇ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ನಂಬರ್, ನೀವು ಕೂಡ ಕಾಲ್ ಮಾಡಬಹುದು, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಹಂಚ್ಕೋಬಹುದು ಅಂತ ಹೇಳ್ತಾ ಇದ್ದೀನಿ. ಸದ್ಯ ಕ್ಷೇತ್ರದಲ್ಲಿನ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಈಗಾಗಲೇ ಐದು ಕಡೆ Congress ಇದೆ, ಮೂರು ಕಡೆ BJP ಇದೆ. ಹಾಗಾಗಿ ಗೆಲುವಿನ ಅಲೆ ಯಾರ ಕಡೆ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ರಾಜ್ ನ್ಯೂಸ್ ನಲ್ಲಿ ಪ್ರತಿ loksabha ಕ್ಷೇತ್ರದ ಆಳ ಅಗಲವನ್ನ ನೀವು ಕಂಪ್ಲೀಟ್ ಆಗಿ ಗಮನಿಸಬಹುದು. ರಂಗೇರ್ತಾ ಇದೆ ಅಖಾಡ. ರಾಜ್ ನ್ಯೂಸ್ ನಲ್ಲಿ ಲೋಕ ಕದನದ ಕಂಪ್ಲೀಟ್ ದರ್ಶನವನ್ನ ನಾವು ನಿಮ್ಮ ಮುಂದೆ ಇಡ್ತೀವಿ. ನಿಮ್ಮ ರಾಜ್ ನ್ಯೂಸ್ ನಲ್ಲಿ ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳ ಸಂಪೂರ್ಣ ಚಿತ್ರಣವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಕರುನಾಡಿನ ಇಪ್ಪತ್ತೆಂಟು ಲೋಕ ಕ್ಷೇತ್ರಗಳ ಬಗ್ಗೆ ರಾಜ್ ನ್ಯೂಸ್ ನಲ್ಲಿ ಚಿಂತನ ಮಂಥನ ನಡೆಯುತ್ತೆ. ರಾಜ್ ನ್ಯೂಸ್ ಪ್ರತಿ loksabha ಕ್ಷೇತ್ರದ ಆಳ ಅಗಲ ಇನ್ ಡೆಪ್ತ್ ಆಗಿ ಹೋಗಿ ಯಾರು ಗೆಲ್ತಾರೆ, ಯಾರ ಯಾರು ಸೋಲ್ತಾರೆ ಅನ್ನೋದ್ರ ಕಂಪ್ಲೀಟ್ ಚಿತ್ರಣವನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನು ಕೂಡ ನಾವು ಮಾಡಲಿದ್ದೀವಿ. ಒಟ್ಟಾರೆಯಾಗಿ Raj news polling booth survey ಆರಂಭ ಆಗಿದೆ. ಮಾಹಿತಿಯನ್ನ ನೀವು ಹೇಗೆ ಸಂಗ್ರಹ ಮಾಡಬಹುದು ಅಂತ ಗಮನಿಸೋದಾದ್ರೆ, ಇತ್ತ ರಾಜ್ ನ್ಯೂಸ್ ಪೋಲಿಂಗ್ ಬೂತ್ಗೆ ಸಂಖ್ಯೆ ಕರೆಯನ್ನು ಕೂಡ ಈಗಾಗಲೇ ನಾವು ನೀಡಿದ್ದೀವಿ. ರಾಜ್ ನ್ಯೂಸ್ಗೆ ನೀವು ಕರೆ ಮಾಡಬಹುದು. ನಮಗೆ ಈ ಅಭ್ಯರ್ಥಿ ಆಗಿದ್ರೆ ಉತ್ತಮ, ನಮಗೆ ಅಭಿವೃದ್ಧಿ ಕೆಲಸಗಳಾಗುತ್ತೆ, ನಮ್ಮ ಕ್ಷೇತ್ರಕ್ಕೆ ಈ ಎಂ ಪಿ ಆಯ್ಕೆ ಆದ್ರೆ ಉತ್ತಮ ಅನ್ನುವಂತ ಆ ನಿರೀಕ್ಷೆಯನ್ನ ನೀವೇನಾದ್ರೂ ಇಟ್ಕೊಂಡಿದ್ರೆ ಈ ಕೂಡಲೇ ರಾಜ್ ನ್ಯೂಸ್ ಪೋಲಿಂಗ್ ಬೂತ್ಗೆ ಕರೆ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕೂಡ ಹಂಚ್ಕೋಬಹುದಾಗುತ್ತೆ. ಇನ್ನ ಕರೆ ಮಾಡಬೇಕಾದಂತಹ ದೂರವಾಣಿ ಸಂಖ್ಯೆಯನ್ನು ಕೂಡ ಡಿಸ್ಪ್ಲೇ ಮೇಲೆ ನೀವು ಗಮನಿಸ್ತಾ ಇದ್ದೀರಿ. ಹ್ಯಾಟ್ರಿಕ್ ಗೆಲುವಿನ ಸರದಾನಗೆ ಬ್ರೇಕ್ ಹಾಕುತ್ತಾ ಹಾಗಾದ್ರೆ ಹಸ್ತ ಪಡೆ ಅನ್ನುವಂತ ಪ್ರಶ್ನೆಯು ಕೂಡ ಉದ್ಭವ ಆಗ್ತಾ ಇರುವಂತದ್ದು.
ಎಸ್, BJP ಪ್ರತಿಷ್ಠಿತ ಬೆಂಗಳೂರು ಕೇಂದ್ರದಲ್ಲಿ ಹೇಗಿದೆ ಹಾಗಾದ್ರೆ election ಫೀವರ್? ಕ್ಷಣ ಕ್ಷಣಕ್ಕೂ ಕೌತುಕವನ್ನ ಮೂಡಿಸ್ತಾ ಇದೆ. ಬ್ಯಾಂಗ್ಳೂರ್ ಸೆಂಟ್ರಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ loksabha ಚುನಾವಣೆ ಕ್ಷಣ ಕ್ಷಣಕ್ಕೂ ಕೂಡ ರಂಗೇರ್ತಾ ಇದೆ. ಹ್ಯಾಟ್ರಿಕ್ ಗೆಲುವಿನ ಸರದಾರನಿಗೆ ಬ್ರೇಕ್ ಹಾಕುತ್ತಾ ಹಸ್ತಪಡೆ. ಏನಾಗುತ್ತೆ ಹಾಗಾದ್ರೆ? BJP ಗೆ ಪ್ರತಿಷ್ಠೆಯ ಕಣ ಅಂತಾನೆ ಹೇಳ್ಬೋದು ಬ್ಯಾಂಗ್ಳೂರ್ ಸೆಂಟ್ರಲ್. ಬೆಂಗಳೂರು ಕೇಂದ್ರ ಇದೆಯಲ್ಲ, ನಿಜಕ್ಕೂ ಕೂಡ ಪ್ರತಿಷ್ಠೆಯ ಕಣ. ಪಿ ಸಿ ಮೋಹನ್ ಅವರು ಗೆಲುವಿನ ಉಯ್ಯಾಲಿಯನ್ನ ಆಡ್ಕೊಂಡು ಬಂದಿದ್ದಾರೆ. ಆದ್ರೆ ಆ ಗೆಲುವನ್ನ ಅಲ್ಲಿಗೆ ನಿಲ್ಲಿಸೋದಕ್ಕೆ Congress ಪಾಳೆಯ ಭರ್ಜರಿ ತಯಾರಿಯನ್ನ ಮಾಡಿಕೊಂಡಿದೆ. BJP ಭದ್ರಕೋಟೆಯನ್ನ ಭೇದಿಸುತ್ತಾ Congress ಅನ್ನುವಂತಹ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ವರ್ಕ್ ಆಗುತ್ತಾ ಹಾಗಾದ್ರೆ ಪಂಚ್ ಗ್ಯಾರಂಟಿ ಪಾಳೆಯದ ಕಾರ್ಯತಂತ್ರ? ಹ್ಯಾಟ್ರಿಕ್ ಗೆಲುವಿನ ಸರದಾರನಿಗೆ ಬ್ರೇಕ್ ಹಾಕುತ್ತಾ Congress ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಬೆಂಗಳೂರು ಸೆಂಟ್ರಲ್ ನಿಂದ ಈ ಬಾರಿ Congress ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿದ್ದಾರೆ ಮನ್ಸೂರ್ ಅಲಿ ಖಾನ್. ಪ್ರಭಾವಿ ರಾಜಕೀಯದ ಕುಟುಂಬ ಇರುವಂತಹ ಹಿನ್ನೆಲೆ ಮನ್ಸೂರ್ ಅಲಿ ಖಾನ್ ಅವರನ್ನ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳು ಇವರಾಗ್ಲೇ ನಡೆಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲೂ ಕೂಡ ರಾಜ್ಯಸಭೆ ಚುನಾವಣೆಗೆ Congress ಅಭ್ಯರ್ಥಿ ಆಗಿದ್ರು. ಈ ಎಲ್ಲ ರೂಪುರೇಷೆಗಳನ್ನ ನೋಡ್ತಾ ಇದ್ರೆ ಎಲ್ಲೊಂದು ಕಡೆ ಟಫ್ ಫೈಟ್ ಕೊಡಬಹುದಾ BJP ನಾಯಕನಿಗೆ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚಿತ್ರಣ. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಾರ್ಯಾರೆಲ್ಲ ಸ್ಪರ್ಧೆ ಮಾಡಿದ್ರು, ಪಿ ಸಿ ಮೋಹನ್ ಎದುರಾಳಿಯಾಗಿ ಯಾರು ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿದ್ರು ಅಂತ ನೋಡೋದಾದ್ರೆ ಇತ್ತ ನಾವು ಗಮನಿಸ್ತಾ ಇದೀವಿ ಲಿಸ್ಟ್ ಬೈ ಲಿಸ್ಟ್ ಗೆಲುವಿನ ಸರದಾರ ಅಂತಾನೆ ಹೇಳ್ಬಿಟ್ವಿ. ಪಿ ಸಿ ಮೋಹನ್ ಅವರು ಆರು ಲಕ್ಷದ ಎರಡು ಸಾವಿರದ ಎಂಟುನೂರ ಐವತ್ ಮೂರು ಮತಗಳನ್ನ ಗಳಿಸೋದ್ರ ಮುಖಾಂತರ ಗೆಲುವಿನ ತೂಗುಯ್ಯಾಲೆಯಲ್ಲಿ ಈಗಲೂ ಕೂಡ ತೂಗ್ತಾ ಇದ್ದಾರೆ. ಇವರ ಎದುರಾಳಿಯಾಗಿ ರಿಜ್ವಾನ್ ಹರ್ಷದ್ ಅವರು Congress ಅಭ್ಯರ್ಥಿಯಾಗಿ ಕಣಕ್ಕೆ ಧುಮುಕಿದ್ರು. ಇವರು ಪಡೆದಂತಹ ಮತವನ್ನ ಗಮನಿಸ್ತಾ ಇದ್ದೀರಾ, ಐದು ಲಕ್ಷದ ಮೂವತ್ತೊಂದು ಸಾವಿರದ ಎಂಟುನೂರ ಎಂಬತ್ತೈದು ಮತವನ್ನ ಗಳಿಸೋದ್ರ ಮುಖಾಂತರ ಸೋಲನ್ನ ಅನುಭವಿಸಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ BJP ಅಭ್ಯರ್ಥಿಯಾಗಿ ಮೂರನೇ ಬಾರಿ ಸ್ಪರ್ಧಿಸಿದ್ರು ಪಿ ಸಿ ಮೋಹನ್ ಅವರು, ಗೆಲುವನ್ನ ಸಾಧಿಸಿದ್ರು. ಬಟ್ ಇತ್ತ ಪಕ್ಷೇತರ ಅಭ್ಯರ್ಥಿಯಾಗಿ ಯಾರು ಕಣಕ್ಕಿಳಿದಿದ್ರು ಅಂತ ಗಮನಿಸೋದಾದ್ರೆ ಪ್ರಕಾಶ್ ರಾಜ್ ಅವರು ಹೀನಾಯವಾಗಿ ಸೋತೋದ್ರು. ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಆರು ಮತಗಳನ್ನ ಗಳಿಸೋದ್ರ ಮುಖಾಂತರ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು, ಲೆಕ್ಕಕ್ಕಿಲ್ದಂಗೆ ಧೂಳಿಪಟ ಆಗೋದ್ರು ಪ್ರಕಾಶ್ ರಾಜ್ ಅವರು. ಇನ್ನ ಗೆಲುವಿನ ಅಂತರವನ್ನ ಗಮನಿಸೋದಾದ್ರೆ ಎಪ್ಪತ್ತು ಸಾವಿರದ ಒಂಬೈನೂರ ಅರವತ್ತೆಂಟು ಮತಗಳ ಅಂತರದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ loksabha ಚುನಾವಣೆಯಲ್ಲಿ ಮೂರನೇ ಬಾರಿಯೂ ಕೂಡ ಗೆದ್ದು ಬೀಗಿದ್ರು ಪಿ ಸಿ ಮೋಹನ್ ಅವರು. Congress ಅಭ್ಯರ್ಥಿ ರಿಜ್ವಾನ್ ಅರ್ಷದ್ ಅವರು ಎರಡನೇ ಬಾರಿ ಕೂಡ ಪಿ ಸಿ ಮೋಹನ್ ಅವರ ಎದುರಾಳಿಯಾಗಿ ಸೋತು.
ಪಿ ಸಿ ಮೋಹನ್ಗೆ ಈಗ ನಾಲ್ಕನೇ ಬಾರಿ ಟಿಕೆಟ್ ಸಿಕ್ಕಿರುವಂತದ್ದು. ಈ ಬಾರಿ loksabha ಚುನಾವಣೆಯಲ್ಲಿ ಹೊಸ ಮುಖಗಳಿಗೆ ಅವಕಾಶ ನೀಡಬೇಕು ಅಂತ ಅಂದ್ಕೊಂಡಿದ್ರು. ಆದ್ರೆ ಪಿ ಸಿ ಮೋಹನ್ ಎದುರಾಳಿಯಾಗಿ ಯಾರನ್ನೇ ಹಾಕಿದ್ರು ಕೂಡ ಅಲ್ಲಿ ಪಿ ಸಿ ಮೋಹನ್ ಅವರಿಗೆ ಗೆಲುವಾಗುತ್ತೆ ಅನ್ನುವಂತಹ ಒಂದೇ ಒಂದು ಎಕ್ಸ್ಪೆಕ್ಟೇಷನ್ ನಿಂದ ಅವರಿಗೆ ಈ ಬಾರಿಯೂ ಕೂಡ ನಾಲ್ಕನೇ ಬಾರಿ ಹ್ಯಾಟ್ರಿಕ್ ಅಂತಾನೆ ಹೇಳ್ಬೋದು. ಸತತ ಗೆಲುವಿನ ಸರದಾರ, ಎಲ್ಲೂ ಕೂಡ ಡೌನ್ ಆಗ್ಲಿಲ್ಲ. ಎದುರಾಳಿ ಯಾರೇ ಇರ್ಲಿ ಅವರನ್ನ ಸೈಡ್ ತಳ್ಳಿ ಗೆಲುವಿನ ಪತಾಕಿಯನ್ನ ಹಾರಿಸಿರುವಂತಹ ಕೀರ್ತಿ ಪಿ ಸಿ ಮೋಹನ್ ಅವರಿಗೆ ಲಭಿಸುತ್ತೆ. ಕ್ಷೇತ್ರದಲ್ಲಿ ನಡೆದಂತಹ ಮೂರು ಚುನಾವಣೆ ಇದೆಯಲ್ಲ, ಸತತವಾಗಿ ಗೆದ್ದಿರೋದ್ರಿಂದ ಪಿ ಸಿ ಮೋಹನ್ಗೆ BJP ಮತ್ತೊಮ್ಮೆ ಮಣೆ ಹಾಕಿರುವಂತದ್ದು. ಹಾಗಾದ್ರೆ ರಿಜ್ವಾನ್ ಅರ್ಷದ್ ಅವರು ಸೋತೋಗ್ಬಿಟ್ರು, ಸೋಲಿನ ಭಯ ಎದುರಾಯ್ತಾ? ಹಾಗಾಗಿ ರಿಜ್ವಾನ್ ಅರ್ಷದ್ ಅವರು ಈ ಬಾರಿ ಪಿ ಸಿ ಮೋಹನ್ ಅವರ ಎದುರಾಳಿಯಾಗಿ ಕಣಕ್ಕೆ ಇಳಿಲಿಲ್ವಾ ಅನ್ನುವಂತ ಪ್ರಶ್ನೆ ಮೂಡ್ಬೋದು. ಬಟ್ ಇಲ್ಲಿ ರಿಜ್ವಾನ್ ಅರ್ಷದ್ ಅವರು ಕಣಕ್ಕೆ ಇಳಿದಿಲ್ಲ, ಆದ್ರೆ ರಿಜ್ವಾನ್ ಅರ್ಷದ್ ಅವರ ಪುತ್ರ ಕಣಕ್ಕೆ ಧುಮುಕಿರುವಂತದ್ದು. ಮುಸ್ಲಿಂ ಮತದಾರರ ಬಾಹುಳ್ಯ ಇರುವಂತಹ ಕ್ಷೇತ್ರದಲ್ಲಿ ಈ ಬಾರಿ ಗೆಲುವು ಸಾಧಿಸಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ Congress ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸಿರುವಂತದ್ದು. ಕೇಂದ್ರದ ಮಾಜಿ ಸಚಿವರಾದಂತಹ ಕೆ ರೆಹಮಾನ್ ಖಾನ್ ಅವರ ಪುತ್ರ ಹಾಗೂ ಎಐಸಿಸಿ ಕಾರ್ಯದರ್ಶಿ ಮನ್ಸೂರ್ ಅಲಿ ಖಾನ್ ಅವರ ಏನಿದ್ದಾರಲ್ಲ ಇವರನ್ನ ಕಣಕ್ಕೆ ಇಳಿಸಿರುವಂತದ್ದು. ರಾಜ್ಯ ಯುವ Congress ಸಮಿತಿ ಅಧ್ಯಕ್ಷರಾದಂತಹ ಮೊಹಮ್ಮದ್ ನಲಪಾಡ್ ಹ್ಯಾರಿಸ್ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಟಿಕೆಟ್ ಅನ್ನ ಗಿಟ್ಟಿಸಿಕೊಳ್ಳೋದಕ್ಕೆ ಭಾರಿ ಕಸರತ್ತನ್ನ ನಡೆಸಿದ್ರು. ಆದ್ರೆ ಅವರ ಪ್ರಯತ್ನ ವಿಫಲ ಆಗೋಗ್ಬಿಟ್ಟಿದೆ. ಮನ್ಸೂರ್ ಅಲಿ ಖಾನ್ ಅವರಿಗೆ ಟಿಕೆಟ್ ಅನ್ನ ನೀಡಿರುವಂತದ್ದು. ಮುಸ್ಲಿಂ ಮತದಾರರ ಬಾಹುಳ್ಯ ಇದೆ. ರಿಜ್ವಾನ್ ಅರ್ಷದ್ ಅವರಿಗೆ ಕೈ ಹಿಡಲಿಲ್ಲ, ಎರಡು ಬಾರಿಯೂ ಕೂಡ ಸೋತ್ ಸುಣ್ಣ ಅದು. ಹಾಗಾಗಿ ಅಳೆದು ತೂಗಿ ಲೆಕ್ಕಾಚಾರವನ್ನ ಹಾಕೊಂಡು ಕೇಂದ್ರದ ಮಾಜಿ ಸಚಿವ ಏನಿದಾರಲ್ಲ ಕೆ ರೆಹಮಾನ್ ಅವರ ಪುತ್ರ ಹಾಗೆ ಎಐಸಿಸಿ ಕಾರ್ಯದರ್ಶಿ ಮನ್ಸೂರ್ ಅಲಿ ಖಾನ್ ಅವರನ್ನ ಕಣಕ್ಕೆ ಇಳಿಸಿದ್ರೆ ಪಿ ಸಿ ಮೋಹನ್ ಅವರ ಎದುರಾಳಿಯಾಗಿ ಹುರಿಯಾಳಾಗಿ ಗೆಲುವನ್ನ ಸಾಧಿಸಬಹುದು ಅನ್ನುವಂಥ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದೆ. ವರ್ಕೌಟ್ ಆಗುತ್ತಾ ಅನ್ನುವಂಥ ಪ್ರಶ್ನೆಯು ಕೂಡ ಉದ್ಭವ ಆಗ್ತಾ ಇರುವಂಥದ್ದು. ಯಾಕಂತಂದ್ರೆ ಈಗಾಗಲೇ ಪಿ ಸಿ ಮೋಹನ್ ಅವರು ಎಲ್ಲೂ ಕೂಡ ಎಡವಲಿಲ್ಲ, ನಾಲ್ಕು ಬಾರಿ ಗೆದ್ಕೊಂಡು ಬಂದಿದ್ದಾರೆ. ಈಗ ಮನ್ಸೂರ್ ಅಲಿ ಖಾನ್ ಅವರ ಆಟ ನಡೆಯುತ್ತಾ ಪಿ ಸಿ ಮೋಹನ್ ಅವರ ಮುಂದೆ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಇದಕ್ಕೆ ಮತದಾರ ಪ್ರಭುಗಳೇ ಉತ್ತರ ಕೊಡಬೇಕಾಗುತ್ತೆ. ಯಾಕಂತಂದ್ರೆ ಇಲ್ಲಿ ಈ ಕ್ಷೇತ್ರದಲ್ಲಿ ಬೆಂಗಳೂರು ಸೆಂಟ್ರಲ್ ನಲ್ಲಿ ಗಮನಿಸೋದಾದ್ರೆ, ಜಾತಿವಾರು ಲೆಕ್ಕಾಚಾರವನ್ನ ನೋಡೋದಾದ್ರೆ S C S T O B C ಮತಗಳು ಎಂಟು ಲಕ್ಷಕ್ಕೂ ಅಧಿಕ ಇದೆ. ತಮಿಳರ ತಮಿಳರು ಐದು ಲಕ್ಷ ಜನ ಇದ್ದಾರೆ, ಮುಸ್ಲಿಮರು ನಾಲ್ಕು ಪಾಯಿಂಟ್ ಐದು ಲಕ್ಷ ಜನರಿದ್ದಾರೆ.
ಇನ್ನು RajNews ಪೋಲಿಂಗ್ ಪ್ರಕಾರ ಈಗಾಗಲೇ BJP ಮತ್ತು Congress ನಡುವೆ ಈ ಈ ಬಾರಿ ಜಿದ್ದಾಜಿದ್ದಿನ ಹೋರಾಟಕ್ಕೆ ಈ ಕ್ಷೇತ್ರ ಪೈ ಪೈಪೋಟಿ ನೀಡಬಹುದು ಅನ್ನುವಂಥ ಮಹತ್ವದ ಸುದ್ದಿಯು ಕೂಡ ಹೊರಬೀಳ್ತಾ ಇರುವಂತದ್ದು. ಮುಸ್ಲಿಂ ಮತಗಳ ಪ್ರಾಬಲ್ಯ ಇರುವಂತಹ ಕ್ಷೇತ್ರ ಅಂತಾನೆ ಹೇಳ್ಬೋದು ಬ್ಯಾಂಗ್ಳೂರ್ ಸೆಂಟ್ರಲ್. ಸೊ ಎಂಟು ವಿಧಾನಸಭಾ ಕ್ಷೇತ್ರಗಳನ್ನ ಒಳಗೊಂಡಂತಹ ಬೆಂಗಳೂರು ಕೇಂದ್ರದ ಮೇಲೆ ಈಗ ಎಲ್ಲರ ಚಿತ್ತ ಇರುವಂತದ್ದು. ಈಗಾಗಲೇ ಗಮನಿಸ್ತಾ ಇದ್ದೀವಿ. ಸರ್ವಜ್ಞ ನಗರ ಆಗಿರ್ಬೋದು, ಸಿ ವಿ ರಾಮನ್ ನಗರ ಆಗಿರ್ಬೋದು, ಶಿವಾಜಿನಗರ್, ಶಾಂತಿನಗರ್, ಗಾಂಧಿನಗರ, ರಾಜಾಜಿನಗರ, ಚಾಮರಾಜಪೇಟೆ, ಮಹದೇವಪುರ ವಿಧಾನಸಭಾ ಕ್ಷೇತ್ರಗಳನ್ನ ಒಳಗೊಂಡಿದೆ. ಇನ್ನು ಬೆಂಗಳೂರು ಕೇಂದ್ರ ಲೋಕ ಅಖಾಡ ಕ್ಷೇತ್ರದ ಮತದಾರರ ವಿವರವನ್ನ ಗಮನಿಸೋದಾದ್ರೆ ಪುರುಷ ಮತದಾರರೆಷ್ಟಿದ್ದಾರೆ? ಹನ್ನೆರಡು ಲಕ್ಷದ ಮೂವತ್ತಾರು ಸಾವಿರದ ಎಂಟುನೂರ ತೊಂಬತ್ತೇಳು ಪುರುಷ ಮತದಾರರಿರುವಂಥದ್ದು. ಇನ್ನ ಮಹಿಳಾ ಮಣಿಯರು, ಮಹಿಳಾ ಮತದಾರರೆಷ್ಟಿದ್ದಾರೆ ಅಂತ ಗಮನಿಸೋದಾದ್ರೆ ಹನ್ನೊಂದು ಲಕ್ಷದ ಅರವತ್ತೊಂದು ಸಾವಿರದ ಐನೂರ ನಲವತ್ತೆಂಟು ಮಹಿಳಾ ಮತದಾರರು ಇರುವಂತದ್ದು. ಬಹಳ ದೊಡ್ಡ ಕ್ಷೇತ್ರ ಅಂತಾನೆ ಹೇಳ್ಬೋದು. ಎಲ್ಲರ ಚಿತ್ತ ಈಗ ಬೆಂಗಳೂರು ಸೆಂಟ್ರಲ್ ನತ್ತಾನೆ ಇರೋದು. ಇನ್ನು ಒಟ್ಟು ಮತದಾರರ ಸಂಖ್ಯೆಯನ್ನ ಗಮನಿಸ್ತಾ ಇದ್ದೀರಿ. ಬರೋಬ್ಬರಿ ಇಪ್ಪತ್ತ್ ಮೂರು ಲಕ್ಷದ ತೊಂಬತ್ತೆಂಟು ಸಾವಿರದ ಒಂಬೈನೂರ ಹತ್ತು ಮತದಾರರಿದ್ದಾರೆ. ಹಾಗಾಗಿ ಹ್ಯಾಟ್ರಿಕ್ ಗೆಲುವನ್ನ ಯಾರು ಸಾಧಿಸ್ತಾರೆ? ಈ ಬಾರಿ BJP ಯ ಕಮಲದಳ ಮುದುಡುತ್ತಾ, ಕೈ ಮೇಲಾಗುತ್ತಾ, ಅಥವಾ ಕೈ ಮತ್ತೊಮ್ಮೆ ಸೋಲುತ್ತಾ, ಕಮಲ ಅರಳುತ್ತಾ ಅನ್ನುವಂಥ ಪ್ರಶ್ನೆಗಳು ಸರ್ವೇ ಸಾಮಾನ್ಯವಾಗಿ ಮೂಡುತ್ತೆ. ಈಗಾಗಲೇ ಗಮನಿಸ್ತಾ ಇದ್ದೀವಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಏನ್ ಅಂತಹದ್ದೇನ್ ಬದಲಾವಣೆ ಆಗಿರ್ಲಿಲ್ಲ. ಏನ್ ಈ ಹಿಂದೆ ಇದ್ದಂತೇನೆ Congress ಐದು ಕ್ಷೇತ್ರಗಳು ಹಾಗೆ BJP ಮೂರು ಸ್ಥಾನವನ್ನ ಗಳಿಸಿತ್ತು. ಹಾಗಾಗಿ ಯಾವಾಗ ಪದೇ ಪದೇ Congress ಪಾಳೆಯ ಬೆಂಗಳೂರು ಕೇಂದ್ರದಲ್ಲಿ ಸೋಲನ್ನ ಉಂಡುಕೊಂಡು ಬಂತು, ಈ ಬಾರಿ ಸ್ವಲ್ಪ ಚೇಂಜಸ್ ಇರ್ಲಿ ಅನ್ನುವಂತ ನಿಟ್ಟಿನಲ್ಲಿ ಮನ್ಸೂರ್ ಅಲಿ ಖಾನ್ ಅವರಿಗೆ ಟಿಕೆಟ್ ಅನ್ನ ನೀಡುವುದರ ಮುಖಾಂತರ ಗೆಲುವನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ. ಬಟ್ ಗೆಲುವು ಅಷ್ಟು ಸುಲಭನಾ?
ಮತದಾರ ಪ್ರಭು ಯಾರ ಮೇಲೆ ಒಲವನ್ನ ತೋರಿಸ್ತಾನೆ ಅನ್ನುವಂತಹ ಪ್ರಶ್ನೆಗಳು ಮಾತ್ರ ಉದ್ಭವ ಆಗ್ತಾ ಇದೆ. ಹಾಗಾಗಿ ಬೆಂಗಳೂರು ಕೇಂದ್ರಕ್ಕೆ ಯಾರು ಎಂಪಿ ಆಗಬೇಕು ಅನ್ನುವಂತಹ ಅಭಿಪ್ರಾಯವನ್ನ ನೀವು ವ್ಯಕ್ತಪಡಿಸಬೇಕು ಅಂತ ಅಂದ್ಕೊಳ್ತಾ ಇದ್ರೆ ಈ ಕೂಡಲೇ ರಾಜ್ ನ್ಯೂಸ್ಗೆ ಕರೆ ಮಾಡಬಹುದು, ನೀವು ಕೂಡ ನಿಮ್ಮ ಅಭಿಪ್ರಾಯವನ್ನ ಹಂಚ್ಕೋಬಹುದು ಅಂತ ಹೇಳ್ತಾ ಇದ್ದೀನಿ. ಎಸ್, ಮತ್ತಷ್ಟು ಅಪ್ಡೇಟ್ಸ್ ಇದೆ, ನೋಡ್ತಾ ಹೋಗೋಣ ಪುಟ್ಟ ವಿರಾಮದ ನಂತರ. ಆಗ್ಲೇ ಮಾತಾಡ್ತಾ ಇದ್ವಿ ಬೆಂಗಳೂರು ಕೇಂದ್ರಕ್ಕೆ ಬಾಸ್ ಯಾರು ಆಗ್ತಾರೆ ಅಂತ, ಪಿ ಸಿ ಮೋಹನ್ನ ಅಥವಾ ಮನ್ಸೂರ್ ಅಲಿ ಖಾನ. ಯಾಕಂತಂದ್ರೆ ಈಗಾಗಲೇ ನಾವು ಗಮನಿಸ್ತಾ ಇದೀವಿ ಸತತ ಗೆಲುವನ್ನ ಕಂಡುಕೊಂಡು ಬಂದಿರುವಂತಹ ಪಿ ಸಿ ಮೋಹನ್ ಈಗ ಇವರ ಎದುರಾಳಿಯಾಗಿ Congress ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಅವರು ಕಣಕ್ಕೆ ಧುಮುಕಿದ್ದಾರೆ. ಹಾಗಾಗಿ ರಣರೋಚಕ ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಇದೆ ಬೆಂಗಳೂರು ಸೆಂಟ್ರಲ್. ರಾಜ್ಯದೆಲ್ಲೆಡೆ ರಾಜಕೀಯ ಚಟುವಟಿಕೆಗಳು ಬಿರುಸನ್ನ ಪಡೆದುಕೊಳ್ತಾ ಇರುವಂತಹ ಸಂದರ್ಭದಲ್ಲೇ ಎಲ್ಲರ ಚಿತ್ತ ಈಗ ಬೆಂಗಳೂರು ಕೇಂದ್ರದತ್ತ ನೆಟ್ಟಿದೆ. ಮೋಹನ್ ಎದುರು ಅಲಿ ಖಾನ್ ಮಾಡ್ತಾರಾ ಕಮಾಲ್? ಕ್ವಶನ್ ಮಾರ್ಕ್ ಇದು. ಇನ್ನು ನಾವು ಕೂಡ ನಾಡಿನ ಶಕ್ತಿ ಕೇಂದ್ರದ ಸುತ್ತ ವ್ಯಾಪ್ತಿಯ ಅಧಿಪತಿ ಯಾರು ಅನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಬೆಂಗಳೂರು ಕೇಂದ್ರ ಕ್ಷೇತ್ರದಲ್ಲಿ BJP ಯದ್ದೇ ಪ್ರಾಬಲ್ಯ. ಯಾಕಂದ್ರೆ ಪಿ ಸಿ ಮೋಹನ್ ಅವರು ಅಷ್ಟು ದೊಡ್ಡ ಮಟ್ಟದಲ್ಲಿ ಬಿಗಿ ಹಿಡಿತವನ್ನ ಸಾಧಿಸಿದ್ದಾರೆ. ಹಾಗಾಗಿ ಪಿ ಸಿ ಮೋಹನ್ ಅವರ ಎದುರಾಳಿಯಾಗಿ ಮನ್ಸೂರ್ ಅಲಿ ಖಾನ್ ಅಖಾಡಕ್ಕೆ ಧುಮುಕಿದ್ದಾರೆ. ಹಾಗಾದ್ರೆ ಮತದಾರ ಪ್ರಭುಗಳು ಯಾರಿಗೆ ಜೈಕಾರವನ್ನ ಹಾಕ್ತಾರೆ, ಯಾರಿಗೆ ವಿಜಯದ ಮಾಲೆಯನ್ನ ಹಾಕ್ತಾರೆ ಅನ್ನೋದು ಕೊನೆ ಕ್ಷಣದವರೆಗೂ ಕೂಡ ಪ್ರಶ್ನೆಯಾಗೆ ಉಳಿಯುತ್ತೆ. ಹಾಗಾಗಿ ಈ ಕ್ಷೇತ್ರದ ಮತದಾರ ಪ್ರಭುಗಳು ಕೂಡ ನಮ್ಮ ರಾಜ್ ನ್ಯೂಸ್ಗೆ ಕರೆ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಹಂಚ್ಕೋಬಹುದು. ಬೆಂಗಳೂರು ಕೇಂದ್ರಕ್ಕೆ ಯಾರಾಗಬೇಕು ಎಂಪಿ ಅನ್ನುವಂಥ ಅಭಿಪ್ರಾಯವನ್ನು ಕೂಡ ನೀವು ಹಂಚ್ಕೋಬಹುದಾಗುತ್ತೆ. ಹಾಗಾದ್ರೆ ಬೆಂಗಳೂರು ಕೇಂದ್ರ ಕ್ಷೇತ್ರದಲ್ಲಿ BJP ಯದ್ದೇ ಪ್ರಾಬಲ್ಯ ಇದೆ ಅಂತ ಹೇಳಲಾಗ್ತಾ ಇದೆ. ಮೋಹನ್ ಎದುರು ಈಗಾಗಲೇ ಅಲಿ ಖಾನ್ ಅವರು ಅಖಾಡಕ್ಕೆ ಧುಮುಕಿದ್ದಾಯ್ತು, ಬಟ್ ಕಮಾಲ್ ಮಾಡ್ತಾರ ಅನ್ನುವಂಥ ಪ್ರಶ್ನೆ ಮಾತ್ರ ಮೂಡ್ತಾ ಇದೆ. ಈಗಾಗಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಮರದ ಸಂದರ್ಭದಲ್ಲಿ RajNews ಮತಜಾಗೃತಿ ಅಭಿಯಾನಕ್ಕೆ ಭರ್ಜರಿ ಜನ ಬೆಂಬಲವೂ ಕೂಡ ವ್ಯಕ್ತವಾಗ್ತಾ ಇದೆ. ಈ ಸಂದರ್ಭದಲ್ಲಿ ಈ ನಾಯಕರ ಪ್ಲಸ್ ಮೈನಸ್ ಅನ್ನ ಗಮನಿಸೋದಾದ್ರೆ, ಅದರಲ್ಲೂ ಮುಖ್ಯವಾಗಿ ಒಂದು ಕಡೆ ಪಿ ಸಿ ಮೋಹನ್ ಅವರ ಪರವಾಗಿ ಈಗಾಗಲೇ ಅಭಿಪ್ರಾಯದ ಹೊಳೆ ಹರಿದು ಬರ್ತಾ ಇದೆ.
Congress ನಾಯಕರ ಪ್ಲಸ್ ಪಾಯಿಂಟ್ ಏನು ಅಂತ ಗಮನಿಸ್ತಾ ಇದ್ದೀನಿ. Congress ಪ್ಲಸ್ ಪಾಯಿಂಟ್, Congress ಗೆಲುವಿಗೆ ಹೇಳಿ ಮಾಡಿಸಿದ loksabha ಕ್ಷೇತ್ರ. ಎಸ್, ಅಫ್ಕೋರ್ಸ್ ಈಗಾಗಲೇ ಎಂಟು ಲೋಕ್ ಎಂಟು ವಿಧಾನಸಭಾ ಕ್ಷೇತ್ರಗಳನ್ನ ಒಳಗೊಂಡಿದೆ. ಸರ್ವಜ್ಞ ನಗರ ಆಗಿರ್ಬೋದು, ಸಿ ವಿ ರಾಮನ್ ನಗರ ಆಗಿರ್ಬೋದು, ಶಿವಾಜಿನಗರ, ಶಾಂತಿನಗರ, ಗಾಂಧಿನಗರ, ರಾಜಾಜಿನಗರ, ಚಾಮರಾಜಪೇಟೆ, ಮಹದೇವಪುರ, ಇಲ್ಲೆಲ್ಲ ಮುಸ್ಲಿಂ ಮತದಾರರ ಸಂಖ್ಯೆ ಹೆಚ್ಚಾಗಿದೆ. ಹಾಗಾಗಿ ಸ್ಪರ್ಧೆ ಮಾಡಿರೋದು ಎಲ್ಲ ಒಂದು ಕಡೆ ಪ್ಲಸ್ ಆಗಿದೆ. ಎಂಟು ಕ್ಷೇತ್ರಗಳಲ್ಲಿ ಐದರಲ್ಲಿ Congress ಶಾಸಕರಿದ್ದಾರೆ. ಈಗಾಗಲೇ ಹೇಳಿದೆ ನಾನು, Congress ತನ್ನ ತೆಕ್ಕೆಯಲ್ಲಿ ಐದು ವಿಧಾನಸಭಾ ಕ್ಷೇತ್ರಗಳನ್ನ ಹಾಕೊಂಡಿದೆ, ಮೂರರಲ್ಲಿ ಮಾತ್ರ BJP ಇದೆ. ಹಾಗಾಗಿ ಇಲ್ಲಿ ಮನ್ಸೂರ್ ಅಲಿ ಖಾನ್ ಅವರು ಸ್ಪರ್ಧೆ ಮಾಡಿರೋದು ಎಲ್ಲ ಒಂದು ಕಡೆ ಗೆಲುವಿನ ಹರ್ಷ ಮೊಳಗ್ತಾ ಇದೆ. ಇಬ್ಬರು ಸಚಿವರು ಮತ್ತು ಮೂವರು ಶಾಸಕರಿದ್ದಾರೆ. ಇನ್ನೇನ್ ಬೇಕು ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸೋದಕ್ಕೆ? ಅತ್ಲಕ್ ಸಚಿವರು, ಇತ್ಲಕ್ ಶಾಸಕರು, ಈಗ ಸಂಸದರಾಗಿ ಹೊರಹೊಮ್ಮೋದಕ್ಕೆ ಮನ್ಸೂರ್ ಅಲಿ ಖಾನ್ ಅವರು ಕೂಡ ಭರ್ಜರಿ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಹಾಗಾಗಿ ಈ Congress ಪ್ಲಸ್ ಪಾಯಿಂಟ್ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ? ಜಾತಿವಾರು ಲೆಕ್ಕಾಚಾರನೇ Congress ಗೆ ಬಲ ತುಂಬ್ತಾ ಇದೆ. ಯಾಕಂದ್ರೆ ಈಗಾಗಲೇ ನಾವು ಮನ್ಸೂರ್ ಅಲಿ ಖಾನ್ ಅವರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಾಜ್ಯಸಭೆ ಚುನಾವಣೆಗೆ Congress ಅಭ್ಯರ್ಥಿಯಾಗಿದ್ರು. ಪ್ರಭಾವಿ ರಾಜಕೀಯ ಕುಟುಂಬದ ಹಿನ್ನೆಲೆ ಇದೆ, ಮುಸ್ಲಿಂ ಮತದಾರರ ಸಂಖ್ಯೆ ಕೂಡ ಹೆಚ್ಚಿದೆ, ಹಾಗಾಗಿ ಪ್ಲಸ್ ಆಗ್ಬೋದು. ಇತ್ತ ಕೆಜೆ ಜಾರ್ಜ್, ಜಮೀರ್ ಅಹಮದ್ ಖಾನ್ ಬಲ ಹೆಚ್ಚಾಗಿರುವಂಥದ್ದು. ಇಂಧನ ಸಚಿವರಾದಂತಹ ಕೆಜೆ ಜಾರ್ಜ್ ಅವರು ಹಾಗೆ ಜಮೀರ್ ಅಹಮದ್ ಖಾನ್ ಅವರು ಕೂಡ ತಮ್ಮ ಬಿಗಿ ಹಿಡಿತವನ್ನ ಸಾಧಿಸಿದ್ದಾರೆ. ಸ್ಥಳೀಯವಾಗಿ Congress ನಾಯಕರ ಶಕ್ತಿಯು ಕೂಡ ವೃದ್ಧಿ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ರಾಜ್ಯದಲ್ಲಿ ರಾರಾಜಿಸ್ತಾ ಇದೆ ಪಂಚ ಗ್ಯಾರಂಟಿಗಳು. ಹಾಗಾಗಿ ಪಂಚ ಗ್ಯಾರಂಟಿಗಳ ಹೆಸರನ್ನ ಹೇಳ್ಕೊಂಡು ಈ ಬಾರಿ ಮತವನ್ನ ಹಾಕಿಸ್ಕೋಬಹುದು ಅನ್ನುವಂಥ ಬ್ಲೂ ಪ್ರಿಂಟ್ ಅನ್ನ ಹಾಕೊಂಡಿದ್ದಾರೆ. ಈಗಾಗಲೇ ಸ್ಥಳೀಯವಾಗಿ Congress ನಾಯಕರ ಹಿಡಿತ ಕೂಡ ಇದೆ. ರಾಜ್ಯದಲ್ಲಿ Congress ಸರ್ಕಾರ ಗ್ಯಾರಂಟಿ ಶಕ್ತಿ ಎಲ್ಲೆಡೆ ಹರಿದಾಡ್ತಾ ಇದೆ. ಅನ್ನಭಾಗ್ಯ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಯುವ ನಿಧಿ, ಹೀಗೆ ಐದು ಗ್ಯಾರಂಟಿಗಳು ರಾಜ್ಯದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದು ಸುದ್ದಿ ಗದ್ದಲವನ್ನ ಉಂಟು ಮಾಡ್ತಾ ಇದೆ.
ಹಾಗಾದ್ರೆ ಇವೆಲ್ಲವೂ ಕೂಡ Congress ನ ಪ್ಲಸ್ ಪಾಯಿಂಟ್ ಆಗ್ತಾ ಇದೆ. ಗೆಲುವಿನ ಪತಾಕೆಯನ್ನ ಹಾರಿಸೋದಕ್ಕೆ ಎಲ್ಲೋ ಒಂದು ಕಡೆ ಒಂದು ಕಿರುನಗೆಯನ್ನ ಬೀರಬಹುದು. ಬರೀ ಪ್ಲಸ್ ನೋಡಿದ್ರೆ ಸಾಕಾಗೋದಿಲ್ಲ, ಮೈನಸ್ ಕೂಡ ನೋಡ್ಬೇಕಾಗತ್ತೆ. ಹಾಗಾದ್ರೆ Congress ನ ಮೈನಸ್ ಏನು? ಸೆಂಟ್ರಲ್ ಅಂದ್ರೆ ಬೆಂಗಳೂರು ಸೆಂಟ್ರಲ್ ಅನ್ನ ಇಲ್ಲಿವರೆಗೂ ಯಾಕೆ ಗೆಲ್ಲೋಕ್ ಆಗ್ತಾ ಇಲ್ಲ? ಹಾಗಾದ್ರೆ ಎಸ್ ಗಮನಿಸ್ತಾ ಇದ್ದೀರಿ, ಸತತ ಮೂರು ಬಾರಿ ಸೋಲಿನ ರುಚಿಯನ್ನ ಉಂಡುಬಿಟ್ಟಿದೆ. ಪಿ ಸಿ ಮೋಹನ್ ಅವರು ಎಲ್ಲೂ ಕೂಡ ಗ್ಯಾಪ್ ಕೊಡ್ಲೇ ಇಲ್ಲ. Hat trick hat trick hat trick ಗೆಲುವನ್ನ ಸಾಧಿಸ್ಕೊಂಡು ಬಂದಿದ್ದಾರೆ. ಮೂರು ಬಾರಿಯೂ ಕೂಡ ಸೋತು ಸುಣ್ಣ ಆಗೋಗ್ಬಿಟ್ಟಿದೆ ಬೆಂಗಳೂರು ಸೆಂಟ್ರಲ್ ನಲ್ಲಿ Congress. ಟಿಕೆಟ್ ವಂಚಿತರಿಂದ ಒಳೇಟಿನ ಆತಂಕವೂ ಕೂಡ ಎದುರಾಗ್ತಾ ಇದೆ. ಯಾರಿಗೆ ಟಿಕೆಟ್ ಕೊಡಬೇಕು, ಯಾರಿಗೆ ಟಿಕೆಟ್ ಕೊಟ್ರೆ ಪ್ಲಸ್ ಆಗುತ್ತೆ, ಮೈನಸ್ ಆಗುತ್ತೆ, ಎಲ್ಲ ಅಂದಾಜು ಮಾಡಿ ಮಾಡಿನೇ ಎಲ್ಲೋ ಒಂದ್ ಕಡೆ ಎಡವಟ್ಟು ಮಾಡ್ಕೊಂಡ್ಬಿಟ್ರು. ಈಗ ಮನ್ಸೂರ್ ಅಲಿ ಖಾನ್ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಈ ಹಿಂದೆ ರಿಜ್ವಾನ್ ಅರ್ಷದ್ ಅವರು ಗೆಲ್ತಾರೆ ಅನ್ನುವಂಥ ವಿಶ್ವಾಸದ ಮೇರೆಗೆ ಟಿಕೆಟ್ ಕೊಟ್ಟಿದ್ರು, ಆದ್ರೂ ಕೂಡ ಸೋತೋದ್ರು. ಪದೇ ಪದೇ ಅಭ್ಯರ್ಥಿಗಳ ಬದಲಾವಣೆ ಆಗ್ತಾ ಇದೆ. BJP ಯಿಂದ ಈ ಬಾರಿ ಅಭ್ಯರ್ಥಿಯನ್ನ ಬದಲಾವಣೆ ಮಾಡ್ಬೇಕು ಅನ್ಕೊಂಡಿದ್ರು, ಬಟ್ ಪಿ ಸಿ ಮೋಹನ್ ರನ್ನ ಸೋಲ್ಸೋದಕ್ಕೆ ಯಾರ ಕೈಯಿಂದ ಆಗೋದಿಲ್ಲ ಅನ್ನುವಂಥ ವಿಶ್ವಾಸದ ಮೇರೆಗೆ ಪಿ ಸಿ ಮೋಹನ್ ಅವರಿಗೆ ನಾಲ್ಕನೇ ಬಾರಿ ಟಿಕೆಟ್ ಅನ್ನ ಕೊಟ್ಟಿದ್ದಾರೆ. ಇಲ್ಲಿ Congress ನಲ್ಲಿ ಹಂಗಾಗ್ತಾ ಇಲ್ಲ. ಹೋದ ಬಾರಿ ರಿಜ್ವಾನ್ ಅರ್ಷದ್, ಈ ಬಾರಿ ಮನ್ಸೂರ್ ಅಲಿ ಖಾನ್. ಹಿಂಗಾದ್ರೆ ಜನ ಯಾರಿಗಂತ ಓಟ್ ಹಾಕ್ತಾರೆ? ಟಿಕೆಟ್ ವಂಚಿತರಿಂದ ಒಳೇಟಿನ ಆತಂಕ ಆಗ್ತಾ ಇದೆ. ಇವೆಲ್ಲವೂ ಕೂಡ Congress ಪಕ್ಷದ ಮೈನಸ್ ಪಾಯಿಂಟ್ ಆಗಿದೆ. ಒಂದು ನೆಲೆ ಮೇಲೆ ಇರಬೇಕು, ಸೋತ್ರು ಗೆದ್ರು ಟಿಕೆಟ್ ಕೊಡ್ಬೇಕು. ಬಟ್ ಇಲ್ಲಿ Congress ಹಂಗಲ್ಲ, ಒಂದು ಸರಿ ಸೋತ್ರ ಗೆಟ್ ಔಟ್, ಹೊಸಬ್ರಿಗೆ ಮಣೆ ಹಾಕೋದು, ಗೆಲ್ಲುವ ಕುದುರೆಗಳಿಗೆ ಟಿಕೆಟ್ ಕೊಡೋದು. ಬಟ್ ಜನ ಒಬ್ಬ ನಾಯಕನನ್ನ ನಂಬಿರ್ತಾರೆ, ಐದು ವರ್ಷಗಳ ಕಾಲ ಸೋತ್ರು ಗೆದ್ರು ಒಂದು ವಿಶ್ವಾಸವನ್ನ ಇಟ್ಕೊಂಡಿರ್ತಾರೆ. ಅಷ್ಟರಲ್ಲಾಗ್ಲೇ ಕ್ಲಾಸ್ ರೂಮ್ನಿಂದ ಲೀಡರ್ನ ಆಚೆ ಕಳಿಸ್ದಂಗೆ, ಮತ್ತೊಬ್ಬ ಲೀಡರ್ನ ತಂದು ನಿಲ್ಲಿಸ್ದಂಗೆ ಹಿಂಗಾಗ್ತಾ ಇದ್ರೆ ಜನರು ಕನ್ಫ್ಯೂಷನ್ ಆಗೋಗ್ಬಿಡ್ತಾರೆ. ಇದೇನಪ್ಪ Congress ಕತೆ, ಪದೇ ಪದೇ ಅಭ್ಯರ್ಥಿಯನ್ನ ಈ ತರ ಚೇಂಜ್ ಮಾಡ್ತಾ ಇದ್ದೆ, ನಾವ್ ಯಾರಿಗೆ ಓಟ್ ಹಾಕೋಣ ಅಂತ.